ಹಾಸನ ಜಿಲ್ಲೆ ಉಸ್ತುವಾರಿ ಮಂತ್ರಿ ಕೆಎನ್ ರಾಜಣ್ಣನವರು ಜಿಲ್ಲಾ ಪಂಚಾಯಿತಿಗೆ ಸರ್ಕಾರದಿಂದ ಬಂದ 15ನೇ ಹಣಕಾಸಿನಲ್ಲಿನ 12 ಕೋಟಿಗಳಲ್ಲಿ ಬಿಡುಗಾಸನ್ನು ನೀಡದೆ ಇಡೀ ಜಿಲ್ಲೆಯ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ತೀವ್ರ ಅನ್ಯಾಯ ಮಾಡಿದ್ದಾರೆ. ಈ ಕ್ರಮವನ್ನು ಖಂಡಿಸಲಾಗುತ್ತಿದೆ ಎಂದು ಬೇಲೂರು ಕಾಂಗ್ರೆಸ್ ಎಸ್ಸಿ ತಾಲೂಕು ಅಧ್ಯಕ್ಷ ರಾಯಪುರ ರವಿ ಮತ್ತು ಹಳೇಬೀಡು ಹೋಬಳಿ ಎಸ್ಸಿ ಘಟಕದ ಅಧ್ಯಕ್ಷ ಬೈರೇಶ್ ಹೇಳಿದರು.
ಒಂದು ಪತ್ರಿಕಾ ಹೇಳಿಕೆಯನ್ನ ನಮ್ಮ ಸ್ನೇಹಿತರೆಲ್ಲ ಇವತ್ತು ಹಾಜರಿದ್ದೀವಿ. ಮೊದಲಿಗೆ ಕೆ.ಎನ್. ರಾಜಣ್ಣನವರು ನಮ್ಮ ನಾಯಕರು.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದಿಂದ ಬಂದ ಹಣವನ್ನ ಜಿಲ್ಲಾ ಮಂತ್ರಿಗಳು ಎಲ್ಲ ವರ್ಗಕ್ಕೆ ಹಂಚಿಕೆ ನಡೆಸಬೇಕಿತ್ತು. ಆದರೆ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಮೂಲಕ ತಾರತಮ್ಯ ನೀತಿಯನ್ನ ಅನುಸರಿಸಿದ್ದಾರೆ ಎಂದು ಕಿಡಿಕಾರಿದ ಅವರು, ಇಂತಹ ಸಂದರ್ಭದಲ್ಲಿ ಹಾಸನ ಜಿಲ್ಲೆಯ ಕಾಂಗ್ರೆಸ್ ಸಂಘಟನಾ ಚತುರ ಬಿ ಶಿವರಾಮ್ ಅವರನ್ನ ಏಕವಚನದಲ್ಲಿ ನಿಂದಿಸುವುದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕನಿಷ್ಠ ಸೌಜನ್ಯಕ್ಕೆ ಒಬ್ಬರ ಕಾಂಗ್ರೆಸ್ ಕಾರ್ಯಕರ್ತನ ನೋವು ಕೇಳಿಲ್ಲ. ಲೋಕಸಭಾ ಚುನಾವಣೆ ಹತ್ತಿರವಾದರೂ ಪಕ್ಷದ ಸಂಘಟನೆಗೆ ಒತ್ತು ನೀಡಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಮೂಲಕ ಲೋಕಸಭಾ ಚುನಾವಣೆಗೆ ಸನ್ನದ್ಧವಾಗಿರುವ ಸಂದರ್ಭದಲ್ಲಿ ಜಿಲ್ಲಾ ಮಂತ್ರಿಗಳಿಂದ ಇಂತಹ ಹೇಳಿಕೆಯನ್ನ ನಾವುಗಳು ಎಂದಿಗೂ ನಿರೀಕ್ಷಿಸಿರಲಿಲ್ಲ. ಪಕ್ಷಕ್ಕೆ ನೀಡುವ ಹೇಳಿಕೆ ನೀಡಿದ ಜಿಲ್ಲಾ ಮಂತ್ರಿಗಳು ನಮಗೆ ಯಾವುದೇ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ವರಿಷ್ಠರು ಶೀಘ್ರವೇ ಜಿಲ್ಲಾ ಮಂತ್ರಿಗಳನ್ನ ಪಕ್ಷದ ಹಿತದೃಷ್ಟಿಯಿಂದ ಬದಲಾವಣೆಗೆ ಮುಂದಾಗಬೇಕು, ಇಲ್ಲವಾದರೆ ಹೋರಾಟ ಅನಿವಾರ್ಯವೆಂದು ಎಚ್ಚರಿಕೆ ನೀಡಿದರು. ಜೆಡಿಎಸ್ ಭದ್ರಕೋಟೆಯ ಹಾಸನ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸುಭದ್ರವಾಗಿ ಕಟ್ಟಿದ ಮಾಜಿ ಸಚಿವ ಬಿ ಶಿವರಾಂ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಜಿಲ್ಲಾ ಮಂತ್ರಿಗಳಿಗಿಲ್ಲ. ಕಾರಣ 2004ರಲ್ಲಿಯೇ ಸಚಿವ ಸಂಪುಟದಲ್ಲಿ ಕೆಲಸ ಮಾಡಿದ ಅನುಭವವಿದೆ. ಅಲ್ಪಮತದಿಂದ ಸೋತಿದ್ದಾರೆ ಎಂಬ ಕಾರಣಕ್ಕೆ ಏಕವಚನದ ಹೇಳಿಕೆ ಅವರ ಘನತೆಗೆ ತರವಲ್ಲ. ಇಂತಹ ಹೇಳಿಕೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರು ಯಾವ ಕಾರಣಕ್ಕೂ ಸಹಿಸುವ ಪ್ರಶ್ನೆ ಇಲ್ಲ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಬೇಲೂರು ನಗರಾಧ್ಯಕ್ಷ ವಿಶ್ವನಾಥ್, ಕಾರ್ಯದರ್ಶಿ ಚಂದ್ರಶೇಖರ್, ಉಪಾಧ್ಯಕ್ಷ ಧರ್ಮ ಹಾಗೂ ಕಾಂತರಾಜು ಹಾಜರಿದ್ದರು.
ಬಿ ಶಿವರಾಮ್ರವರ ಬಗ್ಗೆ ಹಗುರವಾಗಿ ಬಹಳ ಮಾತನಾಡಿರ್ತಾರೆ. ಆ ಹೇಳಿಕೆಯನ್ನ ಖಂಡಿಸುತ್ತಾ ತಾವೆಲ್ಲ ಪತ್ರಿಕೆಗಳಲ್ಲಿ ಪ್ರಕಟ ಮಾಡಿದ್ದೀರಾ. ನಮ್ಮ ಸ್ನೇಹಿತರು, ನಮ್ಮ ನಾಯಕರು ಎಲ್ಲ ಹೇಳಿಕೆ ನೀಡಿದ್ದಾರೆ. ಅದ್ರ ಬಗ್ಗೆ ನಾನು ಮುಂದೆ ಮಾತಾಡಕ್ಕೆ ಹೋಗೋದಿಲ್ಲ. ಆ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸುತ್ತಾ ಮುಂದುವರೆದು ನಮ್ಮ ನಾಯಕರು ಸರ್ಕಾರದಿಂದ ಹಾಸನ ಜಿಲ್ಲೆಗೆ 13.5 ಕೋಟಿ ಹಣ ಅನುದಾನ ಬಿಡುಗಡೆಯಾಗಿರುತ್ತೆ. ಆ ಹಣದಲ್ಲಿ ನಮ್ಮ ಪರಿಶಿಷ್ಟ ಜಾತಿಗೆ 1 ರೂಪಾಯಿನೂ ಕೂಡ ಅನುದಾನವನ್ನ ಕೊಟ್ಟಿಲ್ಲ. ಈ ಜಿಲ್ಲೆಯಲ್ಲಿ 4.5 ಲಕ್ಷ ನಾವು ಪರಿಶಿಷ್ಟ ಜಾತಿಯ ಬಂಧುಗಳಿದ್ದೀವಿ. ಅದೇ ರೀತಿಯಾಗಿ ನಮ್ಮ ಪರಿಶಿಷ್ಟ ಪಂಗಡದ ಬಂಧುಗಳಿದ್ದಾರೆ, ಅವರಿಗೆ 3.5 ಕೋಟಿ, ನಮ್ಮ ಸೋದರ ಸಮಾಜಕ್ಕೆ 3.5 ಕೋಟಿ ಹಣವನ್ನ ನೀಡಿದ್ದಾರೆ. ಅದರಂತೆ ನಮಗೂ ಕೂಡ, ನಾವು ಕೂಡ ಈ ಜಿಲ್ಲೆಯಲ್ಲಿ ದಲಿತರು ಬಹಳ ಬಡವರಿದ್ದೀವಿ. ಬಡತನ ರೇಖೆಗಿಂತ ಕೆಳವರ್ಗದಲ್ಲಿರ್ತಕ್ಕಂತಹ ನಮ್ಮ ಕಾರ್ಯಕರ್ತರಿದ್ದಾರೆ. ಅವರನ್ನ ನಾವು ಹುರಿದುಂಬಿಸ್ಬೇಕು, ಮೇಲಕ್ಕೆ ಎತ್ತಬೇಕು. ಚುನಾವಣೆ ಸಮೀಪ ಆಗ್ತಿದೆ, ಸಂಘಟನೆ ಮಾಡಬೇಕು. ಈ ಎಲ್ಲ ಕಾರಣಗಳಿಂದ ನಮಗೂ ಕೂಡ ನ್ಯಾಯ ಸಿಗಬೇಕು. ಮಾನ್ಯ ಸಚಿವರಲ್ಲಿ ನಾನು ಒಂದು ನೇರವಾಗಿ ಒಂದು ಮಾತನ್ನ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಏನು 24ಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಹಾಸನ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಅಷ್ಟರೊಳಗೆ ದಯಮಾಡಿ ಅನುದಾನವನ್ನ ಪರಿಶಿಷ್ಟ ಜಾತಿ ನಮ್ಮ ವರ್ಗಕ್ಕೆ ಅನುದಾನವನ್ನ ಬಿಡುಗಡೆ ಮಾಡಿಸುವುದರ ಮೂಲಕ ಆ ಕಾರ್ಯಕ್ರಮ 13.5 ಕೋಟಿ
ಅದನ್ನ ಹೇಳಿ, ಅದನ್ನೇ ಹೇಳ್ತಾರೆ.
15ನೇ ಹಣಕಾಸಿಂದು ಮತ್ತು ವಿವಿಧ ಯೋಜನೆಗಳ ದುಡ್ಡು ಜಿಲ್ಲಾ ಪಂಚಾಯತಿಗೆ ಬಂತು. ಆ ದುಡ್ಡಲ್ಲಿ ನಮ್ಮ ಸೋದರ ಸಮಾಜಕ್ಕೆ ಕೊಟ್ಟಿದ್ದಾರೆ 3.5 ಕೋಟಿನ, ಪರಿಶಿಷ್ಟ ಜಾತಿಗೆ ಕೊಟ್ಟಿಲ್ಲ.
ಸೋದರ ಸಮಾಜ.
ನಮ್ಮ ಸೋದರ ಸಮಾಜ ಅವರು ಬೇರೆ ಅಲ್ಲ. ಆದ್ರೆ ನಮಗೂ ಕೂಡ ಹೊಟ್ಟೆ ಹಸಿದೆ, ನಮಗೂ ಊಟ ಕೊಡಿ, ನಮಗೂ ನ್ಯಾಯ ಕೊಡಿ ಅಂತೇಳಿ ನಾನು ಈ ಪತ್ರಿಕಾ ಹೇಳಿಕೆ ಮೂಲಕ ರಾಜಣ್ಣನವರಿಗೆ, ಮಾನ್ಯ ಸಚಿವರಿಗೆ ಹೇಳಿಕೆಯನ್ನ ಕೊಡ್ತಾ ಇದ್ದೀನಿ ಸರ್.